ಎರಡು ಮೂರು ದಿನಗಳಿಂದ ಈ ಥರ ಒಂದು ನೋಟಿಫಿಕೇಶನ್ ಬರ್ತಾ ಇದೆಯಾ? ಸೊ ಇದು ವಿಡಿಯೋ ಎಲ್ಲ ಯೂಟ್ಯೂಬರ್ಸ್ ನೋಡಬೇಕಾದ ಒಂದು ವಿಡಿಯೋ ಆಗಿದೆ. ಇದನ್ನು ಆನ್ ಮಾಡಬೇಕಾ ಆಫ್ ಮಾಡಬೇಕಂತ ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಅನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ಆನ್ ಮಾಡಿದರೆ ಏನಾಗುತ್ತೆ, ಆಫ್ ಮಾಡಿದರೆ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಒಂದು ಯೂಟ್ಯೂಬ್ ಮುಂದಿನ ಫ್ಯೂಚರ್ ಸಲುವಾಗಿ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದೆ. ಸೊ ಅದರ ಸಲುವಾಗಿ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಕೊನೆವರೆಗೂ ನೋಡಿ. ಸೊ ಬನ್ನಿ ಶುರು ಮಾಡೋಣ. ನಿಮ್ಮ ಒಂದು Yt studio open ಮಾಡಿದರೆ ಈ ಥರ ಒಂದು ನೋಟಿಫಿಕೇಶನ್ ಬರ್ತಾ ಇದೆ. So you can now choose if you want to allow third party companies to use your content to train A I models in studio settings ಅಂತ. ಸೊ ಈ ರೀತಿ ಒಂದು ನೋಟಿಫಿಕೇಶನ್ ಎಲ್ಲ ಯೂಟ್ಯೂಬರ್ಸ್ಗಳಿಗೆ ಬರ್ತಾ ಇದೆ. ಸೊ YouTube studio dot ಕಾಮ್ನಲ್ಲಿ ಅಲ್ಲಿ ಹೋಗಿ ನೀವು ಯಾವ ರೀತಿ ಸೆಟ್ಟಿಂಗನ್ನು ಆನ್ ಮಾಡಬೇಕು ಇಲ್ಲವ ಆಫ್ ಮಾಡಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಈ ಒಂದು ನೋಟಿಫಿಕೇಶನ್ Yt studio ಮಾತ್ರ ಬರ್ತಾ ಇಲ್ಲ, ನೀವು ಅಪ್ಲೋಡ್ ಮಾಡ್ತಿರಲ್ಲ ವಿಡಿಯೋ YouTube studio dot ಕಾಮ್ನಲ್ಲಿ, ಸೊ ಅಲ್ಲಿಯೂ ಸಹ ಈ ಒಂದು ನೋಟಿಫಿಕೇಶನ್ ಬರ್ತಾ ಇದೆ. ಏನಂದ್ರೆ ನೋಡಿ ಇಲ್ಲಿ ಮೇಲೆ, your account is at greater risk of attack because you don't have two step verification, turn it on now for extra security ಅಂತ. ಸೊ ಈ ರೀತಿ ಒಂದು ನೋಟಿಫಿಕೇಶನ್ ನಿಮ್ಮ ಒಂದು ವೆಬ್ಸೈಟ್ನಲ್ಲಿ ಬರ್ತಾ ಇದೆ. ಇಲ್ಲಿ ಮುಂದೆ ಗೆಟ್ ಸ್ಟಾರ್ಟೆಡ್ ಅಂತ ಇದೆ, ಡಿಸ್ಮಿಸನ್ನು ಇದೆ. ಸೊ ಗೆಟ್ ಸ್ಟಾರ್ಟ್ನ ಕೊಡಬೇಕಾ ಡಿಸ್ಮಿಸನ್ನು ಕೊಡಬೇಕಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಇಲ್ಲಿ ಕೆಳಗಡೆ ಸೆಟ್ಟಿಂಗ್ ಇದೆಯಲ್ಲ, ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಸೊ ಸೆಟ್ಟಿಂಗ್ ಮೇಲೆ ಕ್ಲಿಕ್ಕನ್ನು ಮಾಡಿದ ಮೇಲೆ ಇಲ್ಲಿ ಹಲವಾರು ಆಪ್ಷನ್ಸ್ಗಳು ಬರ್ತವೆ. ಇಲ್ಲಿ ಸೆಕೆಂಡ್ ಚಾನಲ್ ಅಂತ ಇದೆಯಲ್ಲ, ಚಾನಲ್ ಮೇಲೆ ಕ್ಲಿಕ್ ಮಾಡಿ. ಸೊ ಚಾನಲ್ ಮೇಲೆ ಕ್ಲಿಕ್ಕನ್ನು ಮಾಡಿದ ಮೇಲೆ ಇಲ್ಲಿ basic info, advanced settings, feature eligibility ಅಂತ ಇದೆಯಲ್ಲ, ಇಲ್ಲಿ ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಅಂತ ಇದೆಯಲ್ಲ ಸೆಕೆಂಡ್ ಆಪ್ಷನ್ಸ್, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ಕನ್ನು ಮಾಡಿದ ಮೇಲೆ ಇಲ್ಲಿ ಸ್ಕ್ರೋಲ್ ಡೌನ್ ಮಾಡಿ ಕೆಳಗಡೆ. ಸೊ ಸ್ಕ್ರೋಲ್ ಡೌನ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಆಪ್ಷನ್ಸ್ ಬರ್ತಾ ಇದೆ ನೋಡಿ, third party training ಅಂತ. ಸೊ ಈ ಈ ರೀತಿ ಒಂದು ಮೆಸೇಜ್ ಬರ್ತಾ ಇದೆ. ಇಲ್ಲಿ ಅಲೋ ಮೇಲೆ ಕ್ಲಿಕ್ಕನ್ನು ಮಾಡಿದರೆ ಇಲ್ಲಿ ಕೆಳಗಡೆ ಇದೆ ನೋಡಿ, selected third party companies only ಅಂತ. ನಿಮ್ಮ ಒಂದು ಕಂಟೆಂಟ್ ಅಂತ ಇದೆಯಲ್ಲ, ಆ ಒಂದು ಕಂಟೆಂಟನ್ನು ಈ ಒಂದು ಕಂಪ್ನಿಗೆ ನೀವು ಶೇರನ್ನು ಮಾಡಬಹುದು, ಮಾಹಿತಿಯನ್ನು ಕೊಡಬಹುದು, ನಿಮ್ಮಿಷ್ಟ. ಸೊ ಇಲ್ಲಿ ಇದೆ ನೋಡಿ, ಹಲವಾರು ಕಂಪ್ನಿಗಳಿದ್ದಾವೆ. ಅಮೆಜಾನ್ ಇದೆ, ಅಫಲ್ ಇದೆ, ಅವೋ ಇದೆ. ಈ ಒಂದು ಕಂಪ್ನಿಗೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಈ ಒಂದು ಕಂಪ್ನಿಗೆ ನೀವು ಶೇರನ್ನು ಮಾಹಿತಿಯನ್ನು ಕೊಡಬಹುದು. ಇಲ್ಲವಾದರೆ ನೀವು ಇದನ್ನು ನಿಮ್ಮ ಒಂದು ಇಷ್ಟ ಇಲ್ಲಪ್ಪ ನಮಗೆ ಈ ಸೆಟ್ಟಿಂಗನ್ನು ಆನ್ ಮಾಡಬಹುದು, ನಮಗೆ ಇಷ್ಟ ಇಲ್ಲ ಕಂಪ್ನಿಗೆ ಶೇರ್ ಮಾಡೋದು ನಮಗೆ ಇಷ್ಟ ಇಲ್ಲ ಅಂದರೆ ನೀವು ಇದನ್ನು ಕ್ಯಾನ್ಸಲನ್ನು ಮಾಡಬಹುದು, ಡಿಸ್ಮಿಸನ್ನು ಮಾಡಬಹುದು. ಇದರಿಂದ ನಿಮಗೆ ಒಂದು ಮುಂದಿನ ಫ್ಯೂಚರಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಈ ಒಂದು Ai ಸಿಸ್ಟಮ್ ಇದೆಯಲ್ಲ, ನೀವು ಮಾಹಿತಿಯನ್ನು ಕೊಡಬಹುದು, ನಿಮ್ಮ ಬಿಡಬಹುದು, ಅದು ನಿಮ್ಮಿಷ್ಟವಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಹಾಗೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ನಿಮ್ಮೊಂದಿಗೆ ಬರುತ್ತೇನೆ. ನಮಸ್ಕಾರ.